ಖರ್ಚುಗಳ ರಾಶಿ ಹಾಕಿಕೊಳ್ಳಬೇಡಿ. ಪ್ರಪಂಚ ನಿಮ್ಮನ್ನು ಗುಲಾಮರನ್ನಾಗಿ ಮಾಡುವುದಿಲ್ಲ, ನಿಮ್ಮ ಖರ್ಚುಗಳೇ ನಿಮ್ಮನ್ನು ಗುಲಾಮರನ್ನಾಗಿ ಮಾಡುತ್ತವೆ. ಅದರಲ್ಲೂ ವಿಶೇಷವಾಗಿ ಭವಿಷ್ಯದಲ್ಲೂ ಕಟ್ಟಿಹಾಕುವ ಖರ್ಚುಗಳನ್ನು ಖಂಡಿತ ಮಾಡಬೇಡಿ. ಇಎಂಐ ಇತ್ಯಾದಿಗಳು. ನಿಮ್ಮ ಜೀವನದಲ್ಲಿ ದೊಡ್ಡ ತಾಪತ್ರಯ ಇರುವುದಿಲ್ಲ, ಯಾಕೆಂದರೆ ದೊಡ್ಡದೇನೂ ಇರುವುದಿಲ್ಲ ಜೀವನದಲ್ಲಿ. ಒಂದೇ ವಿಷಯ ಕಾಡೋದು, ಹಣ ಸಿಕ್ಕೊಂಡಿದೆ, ಹಣ ಸಿಕ್ಕೊಂಡಿದೆ. ಕಳೆದ 1.5 ವರ್ಷದಿಂದ ಕೋವಿಡ್ ಇತ್ತು, ಕೆಲವರ ವ್ಯವಹಾರದ ಮೇಲೆ ಪರಿಣಾಮ ಬೀರಿದೆ. ಪರಿಸ್ಥಿತಿ ತುಂಬಾನೇ ಕೆಟ್ಟಿದೆ. ಜನ ನನ್ನ ಬಳಿ ಬರುವುದೇ ಪರಿಸ್ಥಿತಿ ಕೆಟ್ಟದಾದಾಗ. ಏನು ತೊಂದರೆ, ಏನಾಗ್ತಿದೆ? ಅದು ಇಷ್ಟು ಮಾತ್ರ ಆಗ್ತಿದೆ. ನೀವು ಹೇಳುತ್ತಿರೋದೇ ಬಹಳ ಹೆಚ್ಚು. ಇಷ್ಟು ಮಾತ್ರ ಎಂದು ಯಾಕೆ ಹೇಳುತ್ತಿದ್ದೀರಿ? 6-8 ಲಕ್ಷ ರೂಪಾಯಿ ತಿಂಗಳಿಗೆ ಕಟ್ಟಬೇಕಾಗಿದೆ. ತಿಂಗಳಿಗೆ 6-8 ಲಕ್ಷ ರೂಪಾಯಿ ಕಡ್ಡಾಯವಾಗಿದೆ. ಮನೆಯಲ್ಲಿ ದುಬಾರಿ ಆನೆಯನ್ನು ಎಂದಿಗೂ ಸಾಕಬಾರದು. ಮೊದಲನೆಯದಾಗಿ ಅದನ್ನು ತರಲು ತುಂಬಾ ಖರ್ಚು ಮಾಡುತ್ತೀರಿ, ಮತ್ತೆ ಅದನ್ನು ಪೋಷಿಸಲು ತುಂಬಾ ಖರ್ಚು ಮಾಡುತ್ತೀರಿ. ಸೂಚನೆ ಅರ್ಥ ಮಾಡಿಕೊಳ್ಳಿ, ಹೈ ಮೇಂಟೆನೆನ್ಸ್ ವಸ್ತುಗಳಿಂದ ದೂರವಿರಿ. ಜೀವನದಲ್ಲಿ ಯಾವುದಾದರೂ ಒಂದು ಹಂತದಲ್ಲಿ ಹೆಚ್ಚು ಹಣ ಬರಲು ಶುರುವಾದರೆ ಆ ಆದಾಯಕ್ಕೆ ತಕ್ಕಂತೆ ನಿಮ್ಮ ಖರ್ಚುಗಳನ್ನು ಹೆಚ್ಚಿಸಿಕೊಳ್ಳಬೇಡಿ. ಆದಾಯ ಪರಿಸ್ಥಿತಿಗೆ ಮತ್ತು ಖರ್ಚು ಅಗತ್ಯಕ್ಕೆ ಅನುಗುಣವಾಗಿರಲಿ.